Hi everyone, welcome back to Komalbasu Kannada vlogs. ಹೆಂಗಿದ್ದೀರಿ ಎಲ್ಲರೂ? I hope ಎಲ್ಲರೂ ಆರಾಮಿದ್ದೀರ ಅಂತ ಅನ್ಕೋತೀನಿ ನೋಡಿರಿ. ಸೊ ನಾ ಇವತ್ತು ಇಲ್ಲಿ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ ರೀ. ಇವತ್ತು ಮಾರ್ನಿಂಗ ನೀರು ಬಿಟ್ಟಿದ್ದು ರೀ. ಸೊ ಕೌದಿ ಎಲ್ಲ ಕ್ಲೀನ್ ಮಾಡ್ಕೊಲತ್ತೀವಿ ನೋಡಿರಿ. ಸೊ ವರಮಹಾಲಕ್ಷ್ಮಿ ಹಬ್ಬ ಬಂತಲ್ರಿ, ಅದರ ಸಲುವಾಗಿ ಎಲ್ಲ ಕ್ಲೀನಿಂಗ್ ನಡ್ದದ ರೀ. ಕೌದಿ ಎಲ್ಲ ಒಕ್ಕೊಂಡು ಆದ್ಮ್ಯಾಗ ನಾ ಸ್ವಲ್ಪ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಈಗ ನಾಷ್ಟ ಮಾಡ್ಬೇಕಲ್ರಿ. ನಾಷ್ಟಕ್ಕೆ ರೆಡಿ ಮಾಡ್ಲತ್ತೀನಿ ನೋಡಿರಿ. ನಾ ಇಲ್ಲಿ ಇವತ್ತು ಅಳ್ಳಿನ ಸುಸ್ಲ ಮಾಡ್ಲತ್ತೀನಿ ರೀ, ಚುರುಮುರಿ ಸುಸ್ಲ ಅಂತಾರಲ್ಲ, ಮಾಡ್ಲತ್ತೀನಿ. ಸೊ ಈಗ ಅಳ್ಳಿನ ಸುಸ್ಲ ಮಾಡ್ಲಕ್ಕ ನಾ ಇಲ್ಲಿ ಒಂದು ಕಡಾಯಿ ತೊಗೊಂಡೇನಿ ರೀ. ಗ್ಯಾಸ್ ಮೇಲೆ ಕಡಾಯಿ ಇಟ್ಕೊಂಡು ಅದಕ್ಕೆ ಎರಡು ಸ್ಪೂನ ಎಣ್ಣೆ ಹಾಕೊಲ ಹಾಕೊಲತ್ತೀನಿ ನೋಡಿರಿ. ಎಣ್ಣೆ ಹಾಕ್ಕೊಂಡ್ರಿ, ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಕಾಯ್ದು ಆದ್ಮ್ಯಾಗ ನಾ ಇಲ್ಲಿ ಸಾಸ್ವೆ ಜೀರಿಗೆ ಹಾಕೋತೀನಿ ನೋಡಿರಿ. ಸಾಸ್ವೆ ಜೀರಿಗೆ ಹಾಕೋತೀನಿ ರೀ. ಹಾಕೊಂಡು ಇವತ್ತು ಹಾಗೆ ಅಮ್ಮನ ಸ್ಕೂಲಿಗೂ ಹೋಗೋದಿತ್ತು ರೀ. ಅದ್ರ ಸಲುವಾಗಿ ಸ್ವಲ್ಪ ಜಲ್ದಿ ಜಲ್ದಿ ಮಾಡ್ಕೋಬೇಕಂತ ಹೇಳಿ ಇಲ್ಲಿ ರೆಡಿ ಮಾಡತ್ತೀನಿ ನೋಡಿರಿ. ಹನ್ನೊಂದು ಗಂಟೆಗೆ ಕರೆದಿದ್ದು ರೀ ಇವತ್ತು. ಯಾಕಂತ ಹೇಳ್ತೀನಿ ರೀ ನಿಮಗೆ. ಈಗ ಅಳ್ಳಿನ ಸೂಸಲ ಮಾಡೋದು ನೋಡ್ಕೊಂಬರಂಬರ್ರಿ. ಈಗ ಇಲ್ಲಿ ಸಾಸ್ವೆ ಜೀರಿಗೆ ಎಲ್ಲ ಚಟಪಟ ಅಂದು ರೀ. ಅದು ಆದ್ಮೇಲೆ ಎರಡು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ರಿ. ಅವು ಉಳ್ಳಾಗಡ್ಡಿ ಎಣ್ಣೆ ಹಾಕೊಂಡ್ರಿ. ಸೊ ಉಳ್ಳಾಗಡ್ಡಿ ಹಾಕ್ಕೊಂಡು ಸ್ವಲ್ಪ ತಿರುಗಿಸ್ಕೋಬೇಕ್ರಿ. ತಿರುಗಿಸ್ಕೊಂಡಾದ ನಂತರ ಸ್ವಲ್ಪ ಭಾಳ ಏನು ಆಗ್ಬಾರ್ದು ರೀ, ಸ್ವಲ್ಪ ಕ್ರಂಚಿ ಕ್ರಂಚಿ ಇದ್ರೆ ಚಲೋ ಅನ್ನಿಸ್ತಾವೆ. ಸೊ ಇಲ್ಲಿ ಉಳ್ಳಾಗಡ್ಡಿ ಎಲ್ಲ ಹುರಿದು ರೀ. ಹುರಿದಿಂದ ಆದ್ಮೇಲೆ ನಾ ಈಗ ಇಲ್ಲಿಗೆ ಎರಡು ಮೆಣಸಿನ್ಕಾಯಿ ಹಾಕಕತ್ತೀನಿ ನೋಡಿರಿ. ಸೊ ಎರಡು ಮೆಣಸಿನ್ಕಾಯಿ ಹಾಕ್ಕೊಂಡಿನ ಮ್ಯಾಗ ಮತ್ತು ತಿರುಗಿಸ್ಕೊಲತ್ತೀನಿ ನೋಡಿರಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ತಿರುಗಿಸ್ಕೊಲತ್ತೀನಿ ನೋಡಿರಿ. ಅದಾದ್ಮೇಲೆ ಇಲ್ಲಿ ನಾ ಸ್ವಲ್ಪ ಶೇಂಗಾ ತೊಗೊಂಡಿದ್ರಿ. ಆ ಶೇಂಗಾ ಇದಕ್ಕೆ ಸೇರಿಸ್ಕೊಲಕತ್ತೀನಿ ನೋಡಿರಿ. ಶೇಂಗಾ ಸ್ವಲ್ಪ ಹುರ್ಕೊಲಕ್ಕೆ ಬಿಟ್ಟೀನಿ ರೀ ಶೇಂಗಾ, ಯಾಕಂದ್ರೆ ಸ್ವಲ್ಪ ಹಸಿನೇ ಇರ್ತಾವಲ್ಲ ರೀ. ಸೊ ಅದು ಹಸಿದ್ರೆ ಚಲೋ ಅನ್ಸಲ್ಲ ಅಂತಂದು ತಿನ್ನುವಾಗ ಸ್ವಲ್ಪ ನನಗೆ ಶೇಂಗಾಗಳು ಕ್ರಿಸ್ಪಿಯಾಗಿದ್ದರೆ ಚ ಇಷ್ಟ ಆಗ್ತಾವೆ ರೀ. ಸೊ ಅದಕ್ಕೆ ಸ್ವಲ್ಪ ಒಂದು ಐದು ನಿಮಿಷ ಹುರ್ಕೊಂಡು ನೋಡಿರಿ ಇವಕ್ಕೆ. ಐದು ನಿಮಿಷ ಹುರ್ಕೊಂಡಾದ್ಮೇಲೆ ಚಲೋ ಖಡಕ್ಕಾಗಿ ಆತವ ಅಂತ ಹೇಳಿ ಬಿಟ್ರಿ. ಅದು ಆದ್ಮೇಲೆ ಈಗ ಶೇಂಗಾನು ಹುರಿದು ರೀ. ಶೇಂಗಾ ಹುರಿದ್ಮೇಲೆ ನಾ ಈಗ ಇಲ್ಲಿ ಒಂದು ಸ್ಪೂನು ಅರ್ಶಿಣ ಹಾಕೊಲತ್ತೀನಿ ನೋಡಿರಿ. ಒಂದು ಸ್ಪೂನ್ ಅರ್ಶಿಣ ಹಾಕ್ಕೊಂಡು ತಿರ್ಗಿಸ್ಕೊಂಡ್ರಿ. ತಿರ್ಗಿಸ್ಕೋದಾದ್ಮ್ಯಾಗ ಇದಕ್ಕೀಗ ನಾನು ಅಳ್ಳು ಹಾಕೊಲತ್ತೀನಿ ರೀ. ಅಳ್ಳು ಕ್ಲೀನ್ ಮಾಡ್ಕೊಂಡು ನೀರಾಗ ಒಂದು ಸ್ವಲ್ಪ ನೆನೆಸಿಟ್ಟು ಇದು ಹಿಂಡಿ ಹಾಕೊಲಕತ್ತೀನಿ ರೀ ಇದಕ್ಕೆ. ಸೊ ಈಗ ಅಳ್ಳೆಲ್ಲ ಹಾಕೊಂಡು ಆದ ನಂತರ ಒಂದು ಸಲ ಚಲೋ ತಿರ್ಗಿಸ್ಕೋಬೇಕು ರೀ. ಎಲ್ಲ ಕಡೆ ಮಿಕ್ಸ್ ಮಾಡ್ಕೋಬೇಕು ಚಲೋ. ಅದಕ್ಕೆಲ್ಲ ಖಾರ ಉಪ್ಪು ಮಸಾಲೆ ಹಾಕ್ಕೊಂಡಿದ್ದೇವಲ್ಲ ರೀ, ಅದೆಲ್ಲ ಕ ಹಿಡ್ಕೋಬೇಕಂತೇಳಿ ಒಂದು ಸಲ ಚಲೋ ಆಗಿ ಇಲ್ಲಿ ತಿರ್ಗಿಸ್ಕೊಲತ್ತೀನಿ ನೋಡಿರಿ. ತಿರ್ಗಿಸ್ಕೊಂಬದ ಆದ್ಮೇಲೆ ಈಗ ಇದಕ್ಕೆ ಮೇನ್ ಅಂದ್ರೆ ಇದಕ್ಕೆ ಇದು ಹಾಕೋಬೇಕು ರೀ, ಏನಂತಾರೆ.
ಪುಟಾಣಿ ಪೌಡ್ರ್ ಹಾಕ್ಕೋಬೇಕು ರೀ. ಸೊ ಪುಟಾಣಿ ಪೌಡ್ರು ಸ್ವಲ್ಪ ಪುಟಾಣಿ ಕುಟ್ಟಿ ಹಾಕ್ಕೋಬೇಕು, ಯಾಕಂದ್ರೆ ಟೇಸ್ಟ್ ಸರಿಯಾಗಿ ಬರ್ತದೆ ರೀ, ಭಾಳ ಚಲೋ ಅನ್ನಿಸ್ತದ ಪುಟಾಣಿ ಹಾಕ್ಕೊಂಡ್ರೆ. ನಾವು ಪ್ರತಿ ಸಲ ಸೂಸಲ ಮಾಡುವಾಗ ಹೀಗೆ ಮಾಡ್ತೀನಿ ನೋಡಿರಿ ನಾ, ಪುಟಾಣಿ ಹಾಕ್ಕೊಂಡ್ರೆ ಟೇಸ್ಟ್ ಸೂಪರಾಗಿರ್ತದೆ ರೀ. ಸೊ ಸ್ವಲ್ಪ ಪುಟಾಣಿ ಕುಟ್ಕೊಂಡು ಅದ್ರ ಮ್ಯಾಲೆ ಈಗ ಹಾಕೊಳಕತ್ತೀನಿ ನೋಡಿರಿ. ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ರಿ. ನೀವು ಇದಕ್ಕೆ ಬೇಕಾದ್ರೆ ಟಮ್ಯಾಟೊನೂ ಹಾಕೋಬೋದು ರೀ. ನಾ ಟೊಮೆಟೊ ಎಲ್ಲ ಹಾಕ್ಕೊಂಡಿಲ್ಲ, ಖಾಲಿ ಉಳ್ಳಾಗಡ್ಡಿ ಅಷ್ಟೇ ಹಾಕೋದು. ಟೊಮೆಟೊ ಹಾಕ್ಕೊಂಡ್ರೂ ಟೇಸ್ಟ್ ರುಚಿಯಾಗಿರ್ತದೆ ರೀ. ಬೇಕಾದ್ರೆ ಹಾಕೋರಿ ನೀವು, ಇಲ್ಲಾಂದ್ರೆ ಬಿಡಿರಿ. ಸೊ ನಾ ಹಾಕ್ಕೊಂಡಿಲ್ಲ, ಹಾಗೆ ಮಾಡ್ಲಕತ್ತೀನಿ ನೋಡಿರಿ. ಸೊಲೋ ಚಲೋ ಎಲ್ಲ ತಿರುಗಿಸ್ಕೊಂಡ್ರಿ. ತಿರುಗಿಸ್ಕೊಂಡಾದ್ಮೇಲೆ ಸುಸ್ಲ ರೆಡಿ ಆತದ ನೋಡಿರಿ. ಇಲ್ಲಿ ಸುಸ್ಲ ರೆಡಿ ಆಯ್ತು ರೀ. ಈಗ ನಾಷ್ಟ ಮಾಡಿ ರೆಡಿಯಾಗಿ ಹೋಗ್ಬೇಕು ನೋಡಿರಿ ಈಗ ಅಮ್ಮನ ಸ್ಕೂಲಿಗೆ. ಸೊ ನಾಷ್ಟ ಎಲ್ಲ ಆಯ್ತು ನೋಡಿರಿ. ಇಲ್ಲಿ ಪ್ಲೇಟ್ನಾಗ ತೋರ್ಸಕತ್ತೀನಿ ರೀ. ನಾಷ್ಟ ಎಲ್ಲ ಆಯಿತು. ನಾಷ್ಟ ಎಲ್ಲ ಮುಗಿಸ್ಕೊಂಡು ನಾ ಈಗ ಅಮ್ಮನ ಸ್ಕೂಲಿಗೆ ನಡ್ದೀನಿ ನೋಡಿರಿ. ಸೊ ಯಾಕಂದ್ರೆ ಅಮ್ಮನ ಸ್ಕೂಲಿಗೆ ಇವತ್ತು ಹನ್ನೊಂದು ಗಂಟೆಗೆ ಪೇರೆಂಟ್ಸ್ ಮೀಟಿಂಗ್ ಕರೆದಿದ್ದು ರೀ. ಸೊ ಅದ್ರ ಸಲುವಾಗಿ ಪೇರೆಂಟ್ಸ್ ಮೀಟಿಂಗ್ ಅದ ಎಲ್ಲ ಅಂತ ಅಂದ್ಕೊಂಡು ನಡ್ದೀವಿ ನೋಡಿರಿ. ಹನ್ನೊಂದು ಗಂಟೆಗೆ ಕರೆದಿದ್ರು ರೀ. ಮನೆಗೆ ಹನ್ನೊಂದು ಗಂಟೆ ಆಗೈತೆ ರೀ, ಬಟ್ ಸ್ಕೂಲ್ ದೂರ ಏನಿಲ್ಲ ರೀ, ಸಮೀಪನೇ ಅದ. ಸೊ ನಡ್ದೀವಿ ನೋಡಿರಿ. ಅಮ್ಮನ ಸ್ಕೂಲ್ ಬಂತು, ಇದೆ ರೀ ಸರಸ್ವತಿ ಸ್ಕೂಲ. ಸೊ ನಮ್ಮ ನಮ್ಮ ಊರಿನಿಂದ ಒಂದು ಹತ್ತು ನಿಮಿಷ ಅಷ್ಟೇ ಇದ್ದಿರ್ಬೇಕು ರೀ. ಸೊ ಈಗ ನಡ್ದೀವಿ, ನಡ್ಕೋತ ನಡ್ದೀವಿ ನೋಡಿರಿ. ಅಲ್ಲಿಗೆ ಆಟೋಗೆ ಬಂದೆವು. ಆಟೋದಿಂದ ಈಗ ಇಲ್ಲಿ ಒಳಗೆ ನಡ್ಕೋತ ನಡ್ದೀವಿ. ಇದೇ ಅಮ್ಮನ ಸ್ಕೂಲ್ ನೋಡಿರಿ, ಸ್ವಲ್ಪ ಒಳಗದ ರೀ. ಸೊ ಹೋದೀವಿ ರೀ, ಸ್ಕೂಲ್ನಾಗ ಹೋದೀವಿ. ಪೇರೆಂಟ್ಸು ಒಂದು ಐದಾರು ಜನ ಬಂದಿದ್ದರು ರೀ. ಇನ್ನೂ ಮೀಟಿಂಗ್ ಏನು ಸ್ಟಾರ್ಟ್ ಆಗಿದ್ದಿಲ್ಲ. ಸೊ ಆವಾಗ ಹೋದೀವಿ ರೀ ನಾವು. ಇಲ್ಲಿ ನಮ್ಮ ಚರಿ ತೊಗೊಂಡು ನಮ್ಮ ಅವ್ರು ಕುಂತಾರ ರೀ. ಮತ್ತು ನಾ ಟೀಚರಿಗೆ ಮಾತಾಡುವಾಗ ಇದಾಗಲ್ಲ ಅಂಥೇಳಿ ಬಂದಿದ್ದರು ರೀ. ಸೊ ಸ್ಕೂಲಿಗೆಲ್ಲ ಹೋದೇವು ರೀ. ಅಮ್ಮು ಸೆಕೆಂಡ್ ರ್ಯಾಂಕ್ ಬಂದಿದ್ದಳಂತ. ಸೊ ಸನ್ಮಾನ ಮಾಡಿದ್ರು ರೀ ಅಮ್ಮುಗೆ. ಸೊ ಈಗ ಹಾಗೆ ನಮ್ಗೆ ವರಮಹಾಲಕ್ಷ್ಮೀ ಇದು ಇತ್ತಲ್ಲ ರೀ, ಪೂಜೆ ಸಲುವಾಗಿ ಸ್ವಲ್ಪ ಸಾಮಾನ್ಯ ಥರ ಇದು ಇಲ್ಲಿ ತನಕ ಬಂದಿದ್ದೇವಲ್ಲ ಅಂತೇಳಿ ಹಾಗೆ ಮುಂದೆ ಹೋಗಿ ಸಾಮಾನು ತೊಗೊಂಡೆ ಹೋಗ್ಬೇಕಂತ ಅಂದ್ಕೊಂಡೀವಿ ನೋಡಿರಿ. ಅಮ್ಮು ಸ್ಕೂಲ್ನಾಗ ಸೆಕೆಂಡ್ ರ್ಯಾಂಕ್ ಬಂದಿದ್ದಳು ರೀ. ಎಲ್ಲ ಪಾಸಿಟಿವ್ ಹೇಳಿದ್ರು ರೀ ಅಮ್ಮನ ಬಗ್ಗೆ. ಹಠ ಮಾಡ್ತಾಳೆ ಹೆಂಗೋ ಏನೋ ಅಂತ ನಂಗೂ ಒಂದು ಚಿಂತೆ ಇತ್ತು ರೀ. ಸೊ ಅಂದ್ರೂ ಇಲ್ಲ ಸರಿಯಾಗಿ ಓದ್ತಾಳೆ ಅಂತ ಹೇಳಿದ್ರು, ಭಾಳ ಖುಷಿ ಆಯ್ತು ನೋಡಿರಿ. ಸೊ ಈಗ ಎಲ್ಲ ಪೂಜೆ ಸಾಮಾನು ತಗೊಂಡು ಬಂದೀವಿ ನೋಡಿರಿ ಮನೆಗೆ. ಇಷ್ಟೇ ರೀ ಇವತ್ತಿನ ವ್ಲಾಗ. ವ್ಲಾಗ್ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊರಿ ನನ್ನ ಚಾನಲ್ನ. ನೆಕ್ಸ್ಟ್ ವೀಡಿಯೋನಾಗ ಸಿಗ್ತೀನಿ ರೀ. Thank.